ನಮ್ಮ ಜೀವನದಲ್ಲಿ ನಾವೇ ನಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳೋ ಸೂತ್ರಧಾರರು ಅಂತ. ನಮ್ಮ ಕಷ್ಟ ನಮ್ಮಿಂದಲೇ, ನಮ್ಮ ಕಷ್ಟಕ್ಕೆ ಪರಿಹಾರವೂ ಕೂಡ ನಮ್ಮಿಂದಲೇ ಅಂತ ಹೇಳ್ತಾ ಬರ್ತಾ ಇದ್ದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮನೆಯಲ್ಲಿ ಇರುವಂತಹ ವಾತಾವರಣದ ಬಗ್ಗೆ ಹೇಳ್ತಾ ಬರ್ತಾ ಇದ್ದೆ. ಬೆಳಗಿನ ಜಾವದಲ್ಲಿ ಯಾವ ರೀತಿ ಅಡುಗೆ ಮಾಡಿದ್ರೆ, ಯಾವ ರೀತಿ ಮನೆಯನ್ನು ನಾವು ಶೃಂಗರಿಸಿದ್ರೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸಕಾರಾತ್ಮಕವಾದ ಧನಾತ್ಮಕವಾದ ಒಂದು ವಾತಾವರಣ ಉಂಟಾಗತ್ತೆ ಅಂತ ಹೇಳ್ತಾ ಬರ್ತಾ ಇದ್ದೆ. ಹಾಗೆ ಕುಟುಂಬ ಅನ್ನೋ ವಿಚಾರಕ್ಕೆ ತಗೊಂಡಾಗ ಗಂಡ ಹೆಂಡತಿ, ತಂದೆ ತಾಯಿ, ಮಕ್ಕಳು ಇರ್ತಾರೆ. ಸಾಮಾನ್ಯವಾಗಿ ಗಂಡನ ತಂದೆ ತಾಯಿ ಮತ್ತು ಗಂಡ ಹೆಂಡತಿ ಮಕ್ಕಳಿರ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕಾದಂತಹ ಸಂದರ್ಭ ಏನು ಅಂದರೆ, ತಂದೆ ತಾಯಿ ಕೆಲವರಿಗೆ ಇರ್ತಾರೆ, ಅವರ ಅದೃಷ್ಟವಂತರು. ಕೆಲವರಿಗೆ ತಂದೆ ತಾಯಿ ಇಲ್ಲ ಅಂದರೆ ಗಂಡ ಹೆಂಡತಿ ಮಕ್ಕಳಿರ್ತಾರೆ. ಇಲ್ಲೇನಾಗುತ್ತೆ, ನಾನು ಹೇಳಿದೆ ಬೆಳಗಿನ ಜಾವದಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಅಡುಗೆಯನ್ನು ಮಾಡಿ ಅಂತ. ನೈವೇದ್ಯವನ್ನು, ನಿಮ್ಮ ಕೈಲಾದ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ ಅಂತ. ಈ ವಿಚಾರವನ್ನು ಹೇಳಬೇಕಾದ್ರೆ ಸಾಕಷ್ಟು ಜನ ತುಂಬ ಸಂತೋಷ ಆಯಿತು ನಮಗೆ, ನೀವು ಹೇಳ್ತಾ ಇರೋದು ಸತ್ಯ ಅಂತ ಕೂಡ ಹೇಳಿದರು. ಹಾಗೆ ಮನೆಯಲ್ಲಿ ಮಕ್ಕಳಿಗೆ ಸತ್ ಸಂಸ್ಕಾರಗಳು ಬರಬೇಕಾದ್ರೆ ಏನು ಮಾಡಬೇಕು, ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಉಂಟಾಗಬೇಕಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾ ನಿಮ್ಮ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾ ಹೋಗ್ತೇನೆ. ಮನೆಯಲ್ಲಿ ಗಂಡ ಹೆಂಡತಿ ಅನ್ನೋದು ಸಂಸಾರದ ಎರಡು ಕಣ್ಣುಗಳಿದ್ದ ಹಾಗೆ. ಒಂದು ಕಣ್ಣಿಗೆ ನೋವಾದರೂ ಕೂಡ ಒಂದೇ ಕಣ್ಣಲ್ಲಿ ಜಾಸ್ತಿ ಹೊತ್ತು ನೋಡೋಕ್ಕಾಗೋದಿಲ್ಲ. ಎರಡು ಕಣ್ಣು ಸರಿಯಾಗಿದ್ದಾಗ ಮಾತ್ರ ನಾವು ದೃಷ್ಟಿಯನ್ನು ಹರಿಸ್ಬೋದು ದೂರದವರೆಗೂ ಕೂಡ. ಗಂಡ ಹೆಂಡತಿಯ ಜೊತೆಯಲ್ಲಿ ಮಕ್ಕಳಿರ್ತಾರೆ. ಈ ಕೈ ಇದನ್ನು ನೋಡಿದಾಗ ಐದು ಬೆರಳುಗಳಿದೆ. ಐದು ಬೆರಳುಗಳಲ್ಲಿ ಹೆಬ್ಬೆಟ್ಟು ಅನ್ನೋದು ಪ್ರಧಾನವಾಗಿ. ಈ ಹೆಬ್ಬೆಟ್ಟಿಲ್ದಿರ ನಾವು ಏನನ್ನೂ ಹಿಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಜಾಸ್ತಿ ಪದಾರ್ಥವನ್ನು ಹಿಡಿಬೇಕಾದ್ರೆ ಈ ಹೆಬ್ಬೆಟ್ಟಿನ ಸಹಕಾರವನ್ನು ತಗೊಳ್ಬೇಕು. ನಾಲ್ಕು ಬೆಟ್ಟಿನ ಸಹಕಾರವೂ ಕೂಡ ಇರಬೇಕು. ಬರೀ ಹೆಬ್ಬೆಟ್ಟಲ್ಲೇ ಏನು ಹಿಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಆದ್ದರಿಂದ ಸಂಸಾರ ಅಂದರೆ ಒಂದು ಮುಷ್ಟಿ ಇದ್ದ ಹಾಗೆ. ಈ ಮುಷ್ಟಿಯಲ್ಲಿ ನಾನು ಹೇಳಿದೆ, ಈ ಮೇಲ್ಗಡೆ ಭಾಗ, ಕೈ ಬೆರಳುಗಳ ಭಾಗ ದೇವತೀರ್ಥ ಅಂತ, ಕೈಯಿನ ಬುಡದ ಭಾಗ ಈ ಕಿರುಬೆರಳಿನ ಕೆಳಗಡೆ ಇರುವಂಥದ್ದು ಋಷಿತೀರ್ಥ, ಹಾಗೆ ಹೆಬ್ಬೆರಳಿನ ಮಧ್ಯಭಾಗದಲ್ಲಿರುವಂಥದ್ದು ಪಿತೃತೀರ್ಥ ಅಂತ ನಾನು ಹೇಳಿದೆ. ಈ ಮೂರೂ ಋಣಗಳಿಂದ ಕೂಡಿರೋಂಥದ್ದೇ ಸಂಸಾರ.
ದೇವ, ಋಷಿ, ಪಿತೃ ಋಣಗಳನ್ನು ಹೊತ್ತುಕೊಂಡು ಬಂದಿರ್ತೀವಿ ನಾವು. ಈ ಸಂಸಾರದಲ್ಲಿ ಯಾವುದು ಒಂದು ಇಲ್ಲ ಅಂದರೂ ಕೂಡ ಬಹಳ ಸಮಸ್ಯೆ ಆಗತ್ತೆ. ಹಾಗೆ ಇದನ್ನು ಪಂಚಭೂತಗಳಿಗೆ ಹೋಲಿಸಬಹುದಾಗಿದೆ. ಪೃಥ್ವಿ ತತ್ವವನ್ನು ಇದು ತೋರಿಸಿದ್ರೆ, ಲಂ ಪೃಥ್ವ್ಯಾತ್ಮಿಕಾಯೈ ನಮಃ ಗಂಧಂ ಕಲ್ಪಯಾಮಿ, ಹಂ ಆಕಾಶಾತ್ಮಿಕಾಯೈ ನಮಃ, ಮಧ್ಯದ ಬೆರಳನ್ನು ಆಕಾಶಕ್ಕೆ ಹೋಲಿಸ್ತಾರೆ. ಹಾಗೆ ಯಂ ವಾಯುವಾತ್ಮಿಕಾಯೈ ನಮಃ ಅಂತ ಕಿರುಬೆರಳನ್ನು ತೋರಿಸ್ತಾರೆ. ಹಾಗೆ ಅಗ್ನಿತತ್ವಾತ್ಮಿಕಾಯೈ ನಮಃ ಅಂತ ತೋರು ಬೆರಳನ್ನು ತೋರಿಸ್ತಾರೆ. ಅಮೃತ ತತ್ವ ಅಂತ ಹೇಳಿ ಈ ಉಂಗುರದ ಬೆರಳನ್ನು ತೋರಿಸ್ತಾರೆ. ಅಮೃತ ಅಂತಂದರೆ ನೀರು, ವಾಯು, ಆಕಾಶ, ಅಗ್ನಿ ಮತ್ತು ಪೃಥ್ವಿ, ಭೂಮಿ. ಈ ಐದು ತತ್ವಗಳಿಂದ ಕೂಡಿರೋಂಥದ್ದೇ ಸಂಸಾರ. ಈ ಸಂಸಾರವನ್ನು ನಾವು ಎಷ್ಟು ಜಾಗರೂಕವಾಗಿ ನೋಡ್ಕೊಳ್ತೀವೋ ಅಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ. ಕಷ್ಟ ಬರ್ತಾ ಇದೆ, ನಮ್ಮಲ್ಲಿ ಜಗಳ ಉಂಟಾಗ್ತಾ ಇದೆ, ನಮ್ಮ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದು ಸರ್ವೇ ಸಾಮಾನ್ಯವಾದ ಒಂದು ಸಮಸ್ಯೆಗಳು. ನಮ್ಮ ಮನೆಯಲ್ಲಿ ಸಾಲ ಆಗ್ತಾ ಇದೆ. ಯಾಕೆ ಸಾಲ ಆಗ್ತಾ ಇದೆ ಅಂತಂದರೆ, ಪಕ್ಕದ ಮನೆಯವ್ರನ್ನ ನೋಡ್ತೀವಿ, ಅವ್ರು ಎರಡು ಫ್ಲೋರ್ ಕಟ್ಟಿದ್ದಾರೆ ರೀ, ಅವ್ರು ಎರಡು ಫ್ಲೋರ್ ಕಟ್ಟಿದ್ರು, ನಾವು ಯಾಕೆ ರೀ ಕಟ್ಟಬಾರ್ದು, ಬ್ಯಾಂಕಲ್ಲಿ ಲೋನ್ ಸಿಕ್ಕತ್ತೆ ತೊಗೊಂಡ್ಬಿಡೋಣ. ಬ್ಯಾಂಕಲ್ಲಿ ಲೋನ್ ತೊಗೊಳ್ತೀವಿ, ತೊಗೊಂಡಾದ ಮೇಲೆ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಪಕ್ಕದ ಮನೆಯವ್ರಿಗೆ ಬೇರೆ ರೀತಿಯಲ್ಲಿ ಆದಾಯ ಬರ್ತಾ ಇರುತ್ತೆ, ಅವ್ರು ಕಟ್ಕೋತಾ ಇರ್ತಾರೆ, ನಮಗೆ ಕಟ್ಟೋಕ್ಕೆ ಸಾಧ್ಯ ಆಗೋದಿಲ್ಲ. ಏನು ರೀ ಮಾಡೋದು, ಕಟ್ಟೋಕ್ಕಾಗ್ತಾ ಇಲ್ಲ, ನಾನೇನು ಮಾಡಲಿ, ನೀನು ಹೇಳಿದೆ ಮನೆ ಕಟ್ಬಿಟ್ಟೆ ಅಂತ ಗಂಡ ಹೇಳೋದು, ನೀವು ನಾನು ಹೇಳಿದೆ ಅಂತ ನೀವು ಕೇಳ್ಬಿಡೋದಾ ಅಂತ ಹೆಂಡತಿ ಜಗಳಾಡೋದು. ಇವರಿಬ್ಬರು ಜಗಳದಲ್ಲಿ ಮಧ್ಯದಲ್ಲಿರುವಂತಹ ಮಕ್ಕಳು ಇವರಿಬ್ಬರು ಮೂರೊತ್ತು ಜಗಳಾಡ್ತಾ ಇರ್ತಾರೆ, ನಮ್ಮ ಕಡೆಗೆ ಗಮನವೇ ಹರಿಸೋದಿಲ್ಲ ಅನ್ನೋದು. ಇಲ್ಲೇನಾಗುತ್ತೆ, ಸ್ವಲ್ಪ ವಯಸ್ಸಿಗೆ ಬರ್ತಿದ್ದ ಹಾಗೆ ಮಕ್ಕಳು ಅಪ್ಪ ಅಮ್ಮನ ಪ್ರೀತಿಯಿಂದ ವಂಚಿತರಾದರೆ ಅವ್ರಿಗೆ ಎಲ್ಲಿ ಪ್ರೀತಿ ಸಿಕ್ಕತ್ತೆ ಅಂತ ಹುಡುಕ್ತಾ ಇರ್ತಾರೆ. ಯಾರೋ ಒಬ್ಬರು ವಿಶ್ವಾಸವಾಗಿ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದರೆ ಹುಡುಗನಿಗೆ ಹುಡುಗಿ ಆಗಲಿ, ಹುಡುಗಿಗೆ ಹುಡುಗ ಆಗಲಿ ಅವ್ರ ಕಡೆಗೆ ವಾಲಕ್ಕೆ ಶುರು ಮಾಡ್ತಾರೆ. ಆಮೇಲೆ ಅಪ್ಪ ಅಮ್ಮ, ನನ್ನ ಮಗ ಲೋವಲ್ಲಿ ಬಿದ್ದಿದ್ದಾನೆ, ನನ್ನ ಮಗಳು ಲೋವಲ್ಲಿ ಬಿದ್ದಿದ್ದಾಳೆ, ಏನು ಮಾಡಬೇಕು, ನಮಗಿಷ್ಟ ಇಲ್ಲ. ನೀವು ಪ್ರೀತಿ ತೋರಿಸಿದ್ರೆ ಮಕ್ಕಳು ಬೇರೆ ಕಡೆ ಯಾಕೆ ಹೋಗ್ತಾರೆ? ಅದರಿಂದ ನಮ್ಮ ಜೀವನ ನಮ್ಮ ಕೈಯಲ್ಲಿರುತ್ತೆ. ಸಾಲ ಮಾಡೋದಾದರೆ ನನ್ನ ಇತಿಮಿತಿ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಗಂಡ ಹೆಂಡತಿ ಇಬ್ಬರು ವಿಮರ್ಶೆ ಮಾಡಿಕೊಂಡು ಜೀವನವನ್ನು ನಡೆಸೋದನ್ನು ಸಂಸಾರ ಅಂತ ಕರೀತಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.